ನೋಡಿ, ಫಸ್ಟ್ ಒಂದೇ ಸಲ ಹಿಂಗ್ ಹಾಕದ್ದು ಮೀನ್ ಗಬಕ್ಕಂತಿದೆ.
ಈಗ ವಿಷಯ ಅಂತಂದ್ರೆ ಅಮ್ಮನಿಗೆ ಎಷ್ಟು ಖುಷಿ ಆಗ್ತದೆ ಹೇಳಿ ಕಾಂಬ ಮೀನ್ ತಗೊಂಡು ಹತ್ತಿತ್ಕೊಂಡು.
ಸನ್ಸೆಟ್ ಆಗುತ್ತೆ, ಸನ್ಸೆಟ್ ಆಗೋದನ್ನ ತೋರಿಸ್ತೀನಿ ನೋಡಿ.
ಕಟ್ಟಾಗಿ ಸ್ನೇಹಿತರೆ, ವಿಡಿಯೋ ಮಾಡ್ತಿದ್ಯಾ?
ಸನ್ಸೆಟ್ ಆಗ್ತಿದೆ ನೋಡಿ, ಸನ್ಸೆಟ್ ಆಗ್ತಿದೆ, ಸೂರ್ಯ ಕೆಳಗಡೆ ಹೋಗೋರು.
ಸನ್ಸೆಟ್ ನೋಡಿ. ಈಗ ನಮ್ಮ ಯೋಗೇಶ್ ಅವರು ಗಾಳಾಗ್ತಿದ್ದಾರೆ ನೋಡಿ. ಒಂದ್ ಮೀನ್ ಸಿಕ್ತಾ ಒಂದು ಸಿಕ್ಕ ತಪ್ಪೋಯ್ತು ಅಮ್ನ ಅಂತ ಮಾಡ್ಕೊಂಡಿಲ್ಲ, ಅದೇ ಬೇಜಾರ. ಓ ಇಲ್ಲಿ ಊರ್ ಕಾಣಿ, ಇದು ದೇಶಿ ಜುಗಾಡ ಅಂತಾರೆ ಇದಕ್ಕೆ, ಮನೆಗೆ ಮಾಡೋದು.
ಸಿಕ್ಕಿತ್ತು ಸಾರಿಗೆ, ಸಕ್ಕರೆ ಸಿಕ್ಕಿತ್ತೆ.
ಕಾಣಿ ಎರಡು ಮೀನು ಆಯ್ತು ಈಗ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ಸ್ವಾಗತ. ಈಗ ಅಂತ ಅಂದ್ರೆ ಗಾಳ ಗೊತ್ತಿತ್ತು, ಸ್ಟಿಕ್ ಗಾಳ. ಅದ್ರಾಗೂ ಅಕ್ಕನ ಕರ್ಕೊಂಡು ಹೋಗ್ತಿತ್ತು, ಅಕ್ಕ ಬತ್ತೆ ಬತ್ತೆ ಅಂತಿದ್ಲ, ಮೊಡಸದ ಅಕ್ಕ. ಈಗ ಕಾಣಿ ಯಾರೆಲ್ಲ ಹಬ್ಬದಲ್ಲಿ ಹೇಳಿ ತೋರಿಸ್ತೆ. ಈಗ ದೋಣಿ ನೋಡ್ತಾ ಇದ್ರು ಕಾಣಿ. ಈಗ ನಮ್ಮ ಅಕ್ಕ ಈಗ ರೆಡಿಯಾಗಿ ನಿಂತ್ಕೊಂಡಿರ್ ಕಾಣಿ. ಹೊಸ ಕಲಾಸಿ ಈ ಕಡೆ ಸೈಡಿಯಾ. ಓಯ್, ನೀವು ಈಗ ಎತ್ತರಡೆ ಹೋಗ್ತಿದ್ದೀರಾ? ಈಗ ದೋಣಿ ನೋಡ್ತಿದ್ರು ಕಾಣಿ. ನಮ್ಮ ಸ್ಟಿಕ್ ರೆಡಿ ಕಡೆ ಸರಿ ಮಾಡಿ ದುಡುಕತ್ತಿಲ್ಲ ನಾ ದೋಣಿ. ಹಾ ಗಾಳಿ ಇಷ್ಟ ಗುರೆ, ಮತ್ತೆ ಕೊಲ್ಲೆ ತಪ್ಪು ನೆನ್ಪೋಯ್ತು, ಕೊಲ್ಲೆ ತಗೊಬಂದು ಮಾಡಿದೆ ಅಡ್ ಮಾಡಿ ಹಿಡ್ಕ.
ನೀನು ವಿಡಿಯೋ ಆನ್ ಇತ್ತಾ?
ಇಳ್ಕೊಂಡು ಹಾ ಬರ್ಲಿ.
ಗೈಸ್ ನೋಡಿ ಗೈಸ್,
ಫಸ್ಟ್ ಫಸ್ಟ್ ಹೋಗಿ ಮೀನು ಸಿಕ್ಕಿತ. ಜಾಬ್ ಗಾಳದ ಕಾಣತಿಗಿ ನೀರು ನೀರು ಹಿಡ್ಕ. ಕೆಂಬೇರಿ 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 ಕೆಂಬೇರಿಯಾ.
ಸಣ್ಣ ಮೀನಾ?
ಹಾ ಏ ಜಾಬ್ ಲೀಡ್ ಲೀಡ್ ಹಿಡ್ಕ ಲೀಡ್ ಹಿಡ್ಕ ಲೀಡ್ ಹಿಡ್ಕ. ಲೀಡ್ರ್ ಹಿಡಿ. ಹಾ ಸೀದಾ ಒಳಗೆ. ಫಸ್ಟ್ ಹೋಗಿ ಸಿಕ್ಕಿದೆ, ಇದೇ ಫಸ್ಟ್ ಸಿಕ್ಕ ಜೀವನದಾಗೆ. ಯಪ್ಪ, ಈ ಚಿತ್ರಕ್ಕೆ ತುಂಬಾ ಲಕ್ಕಿ. ನಾನು ಅಕ್ಕನ ಕರ್ಕೊಂಡ್ ಬಂದಿರ್ತೀವಿ ಇವತ್ತು ಲಕ್ಕೇನ ನಮ್ ಕಾಣಿ ಎತ್ತೆ ಐತೆ ಕಾಣಿ ಅಕ್ಕ. ಒಂದ್ ಮೀನ್ ಹಿಡ್ದಾಯ್ತು ಬಂದ್ರೆ ಕೂಡಲೇ ಫಸ್ಟ್ ತ್ರೋಗೆ ಸಿಕ್ಕಿತ.
ತಲೆಲ್ಲ ತಿರ್ಗಿಸ್ ಮಾರಾಯ.
ಈ ತಿರ್ಗಿಂಗ್ ಹೋಗ ತಿರ್ಗಿಂಗ್ ಹೋಗ.
ಮೀನ್ ಸಿಕ್ತು, ಮೀನ್ ಸಿಕ್ತು.
ಆ ಜಾಗದ ಮೀನ್ ಇರುತ್ತೆ ಕಡೆ ಜಾವಪ್ಪ ಅಲ್ಲಿ ಕಡೆ ತೋರ್ಸಿಕ ಮೀನ್ ಹಾಕಿ ತೋರ್ಸ ಗೊತ್ತಾಗ ಬೇಡ ಕಾಣಿ.
ನೋಡಿ ಫ್ರೆಂಡ್ಸ್ ಮೀನು ನೋಡಿ.
ಹೇಗಿತ್ತು ಕಾಣಿ ನನ್ ಕ್ಯಾಚ್.
ಫಸ್ಟ್ ಒಂದೇ ಸಲ ಹಿಂಗ್ ಹಾಕದ್ದು ಮೀನ್ ಗಬಕ್ಕಂತಿದೆ.
ಈಚೆ ಕೂತ್ಕ, ಈಚೆ ಕೂತ್ಕ. ಬಂದಿದೆ. ಹಿಡ್ಕ ಹಿಡ್ಕ, ಹೆಂಗ ಹಿಡ್ಕ, ಮೊಬೈಲ್ ಹಿಡ್ಕ ಅಂತ ಆತಿಲ್ಲ.
ನೋಡಿ ಗಾಯ್ಸ್, ಮೀನು ಮಿಡುಕ್ತಿದೆ
ಇದಕ್ಕೆ ಫೆವಿಕಾಲ್ ಐಕ ಬಂದು ಫೆವಿಕಾಲ್ ಹೊಸಿಗೆ ಬಂತು ಅಂತದ.
ಏ ಮುಂದೆ ಈಗ.
ಮೀನು.
ನಂಗಡೆ ಫಸ್ಟ್ ಒಂದ್ಸಲ ಬಿಡ್ತಿಲ್ಲ ಒಬ್ಬ.
ಬಿಡ ಪತಕ್.
ಏ ಫಸ್ಟ್ ಒಂದ್ಸಲ ಪುಟ್ಟಿ.
ನೋಡಿ ನನ್ ಚಿಕ್ಕನ್ ಕೊಡ.
ನೋಡಿ ಗಾಯ್ಸ್, ಮೀನು ಯವ್ವ, ತಟ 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 ಅಂತ ಇದೆ.
ಅದನ್ನೇ ಬಿಡ.
ಕೆಂಬೇರಿ. ಯಾವ ಮೀನು ಇದು ತಮ್ಮ?
ಕೆಂಬೇರಿ ಮತ್ತೆಂತದ?
ಕೆಂಬೇರಿ.
ಇದೊಂದು ಅಲ್ಲಿ ನೀರು
ನಂಗೆ ತಲೆ ಎಲ್ಲ ಸುತ್ತು ಬಂತು.
ಹಾ,
ನನ್ ನನ್ ಜಿಡ್ಕಾಯ್ತು ಎಳದೆ ಗಂಡ ಕೊಲ್ಲಿ ಬೈದ
ಎಂತ ಜಡ್ಕಾಯ್ತು ಕೈಗಳನ್ನ? ಅಯ್ಯೋ, ಅದೆಂತದ?
ಗಡ್ಬಿಡಿ ಕಲ್ಲಾಯ್ತ ಗಡ ಐತಿ ಮೀನ್ ಸಿಕ್ತು.
ಅಯ್ಯಮ್ಮ, ಎಲ್ಲ ಇತ್ತಮ್ಮ?
ಅಲ್ಲಿ ಚಿಕನ್
ಇಡೀ ನನ್ನ ಜೀವನ ಫಸ್ಟ್ ಕೂಡ ಫಸ್ಟ್ ಹೋಗಿ ಮೀನ್ ಸಿಕ್ಕಿದ್ದು.
ಅಡ್ಡಿಲ್ಲ, ಖುಷಿ ಜಾಸ್ತಿ ಬಿಡ್ಬೇಕು, ಮತ್ತೆ ಸಿಗ್ಬೇಕಾ ಬೇಡವಾ ಸುಮ್ಮನಿರಿಗೆ. ನೋಡಿ, ಸತ್ತೋಯ್ತೇನೋ ಪಾಪ.
ಇಲ್ಲ,
ತುದಿ ಒಂದು ತೋರ್ಸಕ
ಆ ನಂಗೆ
ವಿಡಿಯೋ ರೆಕಾರ್ಡ್ ಆದಿತ್ತ ಕಣ್ಕಪ್ಪ,
ತುದಿ ತುದಿ
ಹಾ
ವಿಡಿಯೋ ರೆಕಾರ್ಡ್ ಆದಿತ್ತ ಕಾಣಂದೆ.
ನನ್ನ ನನ್ನ
ಹೌದು, ಆಫ್ ಮಾಡ್ಬೇಕಾ?
ಬೇಡ ಬೇಡ, ರೆಕಾರ್ಡ್.
ಧನ್ರಾಜ್
ಬ್ಲ್ಯಾಕ್ ಸೈಡಿಗೆ ಹೊಂಟವ
ಅಲ್ಲಿ ಇರುತ್ತಿಲ್ಲ ನಾನು ಅದ್ರ ಬಾಯಿ ಮೇಲೆ ಹೋತಿಗೆ ಕತ್ಕಡ
ಯವ್ವ, ಯವ್ವ.
ನಾನು ಕಾಲೊಂದು ಗಾಯ ಮಾಡ್ಬೇಡ.
ತಡಿ, ನನಗೆ ದೋಸ್ತಿ ಕೊಟ್ಟೆ ಅಂತೀರಾ?
ಅದನ್ನ ತಪ್ಸಿ ಕೊಡ್ದೆ ಇದ್ದ.
ಮೀನ್ ಬಂದಿತ್ತು ನೋಡಿ, ಸೆಂಟ್ ತೋರೆ ತೋರೆ ಅದು ಚಿಕ್ಕದ್ದು ಹಂಗೆ ಹೇಳು ಸುಮ್ಮನೆ.
ತೋರಿ ಅಲ್ಲೇ
ತೋರಿ.
ಅದೇ ತಾರ್ಲಿ ಅಂತ ಬೂತಾಯಿ
ಇಬ್ರು ಮುರುಡೇಶ್ವರದವ್ರು, ಇಬ್ರು ನಮ್ಮೂರಿನವ್ರು.
ಬೈಗಿ ಬೈಗೆ
ಬೈಗಿ ಬೈಗಿ
ಬೈಗೆ ಅಲ್ಲ.
ಬೈಗಿ ತರ ಡೂಪ್ಲಿಕೇಟ್ ಮೀನ್ ಕಾಣಿ ಮಕ್ಕಳೇ.
ಕೂಡ ಬಂದ್ರೆ ಕೂಡ್ಲೆ ನನ್ನ ಜೀವನ ಸಾರ್ಥಕ ಎನಿಸಿದೆ.
ಸತ್ತೋಯ್ತ ಮೀನು? ಸತ್ತೋಯ್ತು.
ನಾನು ಕೊಡೆ ಕಾಲ್ ಕೊಡಿ ನೀನ ಅಲ್ಲಿ ಕೂಡ
ನೀರ್ ಹಾಕ್ ದೋಣಿ ನೀರ್ ಹಾಕಲಿ ದೋಣಿ ಈ ಮೀನಿ ಕೆಲ್ಸ ಇಲ್ಲ ಗಡ.
ನೀರಕ್ ನೀರಕ್ ಹಂಗಾರೆ ನಾ ಹಾಕ್ತೆ ಕೊಡು,
ಸುಮಾರು ದಿನ ಆಯ್ತು ಗಾಯ್ಸ್ ಕ್ಯಾಮ್ರಾಗೆ ಹಿಡಿಯದೆ
ನಾ ಹಾಕ್ತೆ ಕೊಡ.
ಬೇಡ,
ಹಿಡಿ ಹಿಡಿ.
ಅದು ಕಾಲ ಚಿಕ್ಕಂತ ಗಾಯ್ಸ್. ಅಂತೂ ಒಂದ್ ಫಸ್ಟ್ ಎಸೆತಕ್ಕೆ ಒಂದ್ ಮೀನು ಹಿಡ್ದಿದೆ. ಈಗ ಒಂದು ಎಸೆತ ಎಂತ ಸಿಕ್ಕಿತ್ತ ನೋಡಿ ಕಾಂಬ. ನಾನು ರೂಪಾಯಿ ಹೋಗೋಣ ಕಾಮ ಹೋಯ್ತಾ ಒಂದ್ ಕೆಜಿ ಇತ್ತಲ್ಲ
ಪಾಪ ಬಾಯಿಲೆಲ್ಲ ರಕ್ತ.
ಹ್ಮ್, ಒಂದರ ಕೆಜಿ ನಾನು.
ಫುಲ್ ಎಲ್ಲಿ ಮೀನು ಇಲ್ಲ.
ಹ್ಮ್
ಎಷ್ಟು ಗಾಳಿ ಇಲ್ಲ ಕೆಲಸ.
ಅದು ಬರೀ ಒಂದು ಜಾಗ ಅದು ಬೀಡಿನ ಅಲ್ಲೇ ಸಿಕ್ಕಿದೆ ಬರೀ ನಮಗೆ.
ಇಲ್ಲ, ಮಾಡ್ಲಿಲ್ಲ, ಮಾಡ್ದೆ.
ರೆಡಿ.
ಕೊಕ್ಕರೆ ಸಿಕ್ಕಿತ್ತು ಸಾರಿಗೆ. ಕೊಕ್ಕರೆ ಸಿಕ್ಕಿತ್ತೆ.
ನೀ ಮುಟ್ಬೇಡ, ಇದೆ
ಅಂದ್ರೆ ಎಂತಗ
ಈಗ ವಿಡಿಯೋ ಮಾಡಿ. ನಾನು ಬೇಡ, ಇದು ಕಾಲು ಚಂದ ಮಾಡಿ.
ಕಾಣಿ ಮೀನ್ ಕಾಣಿ ಕೊಕ್ಕರೆ ಸಾರಿಗೆ ಇವತ್ತಿದ. ಅದು ಮತ್ತೆ ಸಿಕ್ತಾ ಕೊಕ್ಕರೆ
ಬರ್ಲಿ
ನೋಡಿ. ಅಮ್ಮ ಸಿಕ್ಕಿಲ್ಲ, ಅದ್ರದ್ದು ಸ್ವಲ್ಪ ರಿಲೇಷನ್ ಇವರ.
ಕರೆಕ್ಟ್ ಗೆಸ್ ಮಾಡಿ.
ಕಾಣಿ ಕೊಕ್ಕರೆ ಸಿಕ್ಕಿತ್ತ ಒಂದ. ಚಂದಿತ್ ಮೀನ್ ಕಾಮ್ಕೆ ಬ್ಯೂಟಿಫುಲ್ ಆಗಿತ್ತ. ಮೇಕಪ್ ಎಲ್ಲ ಮಾಡ್ಕೊಂಡು
ಹಾಕ್ಬಿಡ್ತಾನೆ ಹಾಕ್ಬಿಡ್ತಾನೆ.
ತಮ್ಮ ಬೇಡಕ್ಕೆ ಒತ್ತಿದ್ಯಾ ನೀನು? ಹಾ ಒತ್ತಿದೆ.
ಬಿಡ ಹತ್ರ ತಪ್ಪು ಬಸ್ ಸುಲ್ ಮಾತ್ ಬಿಡ ಹತ್ರ
ನಮ್ಮ ಏನ್ ಕಾಣ್ತಿತ್ಲ ನೋಡಿ. ಇಂಜಿನ್ ಓಡಿಸ್ತಾ ಇದ್ದ ಪೃಥ್ವಿ.
ಗಾಯ್ಸ್, ಫೈನಲಿ ಎರಡು ಕ್ಯಾಚ್ ಮಾಡಿದೆ. ನಾವು ಮತ್ತೆ ಸಿಗ್ತಾರೆ.
ನೀ ಕಾ ಕಾಣಿಸ್ತಿಲ್ಲ.
ನಮ್ಮ ಅಕ್ಕವರು ವಿಡಿಯೋ ಮಾಡ್ತಾ ಇದ್ದಾರೆ. ಮಗುರೇ, ನಿಮ್ಮ ಮೊಬೈಲ್ ಗಟ್ಟಿಡ್ಗ ಹೌದಾ?
ಕೊಕ್ಕರೆ
ಉಂಟು ಗಾಯ್ಸ್, ಪಕ್ಕರು
ಸಾಕಾ?
ಈಗ ಆಚೆ ಕಲ್ಲ ಗಾಳ ಹಾಕಿ ಈಚೆ ಬಂತ. ಈಚೆ ಬಂದೊಳಗೆ ಒಂದು ಕೊಕ್ಕರೆ ಸಿಕ್ತ, ಮತ್ತೊಂದು ಕೊಕ್ಕರೆ ತಪ್ಪಿ ಹೋಯ್ತ. ಅಂದ್ರೆ ಈಗ ಆಳ ಇರುತ್ತಲ್ಲ, ಈಗ ಆಳನೆ ಕೊಳಚೋದು ಹ್ಯಾಂಗಂತ ಗೊತ್ತಾಯ್ತಿಲ್ಲ. ಇಲ್ಲೊಂಥರ ಬೆಂಡ್ ಆಯ್ತಪ್ಪ. ಇದಕ್ಕೆ ಹೊಸದು ಹಾಕದ್ದು ಈಗ ಆಳ. ಈಲೂರಿಗೆ ಕೊಕ್ಕರೆ ಹೊಡೋದು ಜಾಸ್ತಿ. ಈಗ ಮತ್ತೆ ಹಿಡಿದೆ ಕಣಿ. ಮತ್ತೆ ನಮ್ಮ ಅಕ್ಕವರಿದ್ದಾರೆ ನಾಳೆ. ನಮ್ಮ ಅಕ್ಕವ್ರನ್ನ ಸರಿ ಮಾಡಿ ತೋರ್ಸಕ್ಕೆ. ಅಕ್ಕ ಬಂದು ಕಾಣಿ ಅಲ್ಲಿ ಕೆಂಬೇರಿ ಇತ್ತು ಕಣಿ ಕೆಳಗೆ. ನೀ ಸರಿ ಕೂತ್ಕ, ಒಂದು ಸ್ಮೈಲ್ ಮಾಡಿ ಪ್ಲೀಸ್.
ಮೀನ್ ಇಲ್ಲಿತ್ತಿಗೆ
ಲಕ್ಕಿತ್ತು ನಿಂಗೆ, ಹಾಗೆ ಹಾಗೆ ತೋರ್ಸ ಸತ್ತೋಯ್ತಲ್ಲ.
ಸತ್ತೋಯ್ತು
ಹಾಂ, ನಂಗೆ ಮುಳ್ಳು ಮುಳ್ಳು ಇಟ್ಕೊಂಬೇಡ.
ಕಾಣಿ.
ನೋಡಿ ಗಾಯ್ಸ್, ನಿಂಗೆ ತೋರ್ಸ ಒಂದು ಫೋಟೋ ತಕ್ಕಂತೆ.
ಬೇಡ.
ಹಾಂ ಆಯ್ತು ಇಡ.
ಅಲ್ಲೊಂದು ಬೋಟ್ ಇತ್ತು, ಅಲ್ಲೊಂದು ಬೋಟ್ ಐತಿ.
ಒಂದ್ ಕೆಂಬೇರಿ ಒಂದ್ ಪಾಕ್ರಿ. ನೋಡಿ ನೋಡ್ತಾ ಉಂಟು ನಮ್ಮ ಗುರುಗಳು.
ಅವ ಹೋಗುರ ಹೇಳಿದ್ನಲ್ಲ.
ಆ ಹೊಸ ಗಾಳ ಗಡ ಗಾಳಿ ಚೇಂಜ್ ಮಾಡ್ಕೊಂಬ. ಏನ ಅದು ಯಾವ ದೇವಸ್ಥಾನದ ಬಳ್ಳಿ?
ಅಯೋಧ್ಯ.
ಅಯೋಧ್ಯೆ ಬಳ್ಳಿ.
ಈಗ ಆ ಬಳ್ಳಿ ಕಟ್ಟದ್ದ? ಇಲ್ಲ ಅಲ್ಲ,
ನಮ್ದು ಆಂಜನೇಯದ ಬಳ್ಳಿ.
ನಾವು ಕಾಯ್ತಾ ಕಟ್ಟಿದ ಕಣ, ಹೇಳೋದಿಲ್ಲ.
ಇಲ್ಲ. ಅಯ್ಯಪ್ಪ,
ಅದ ವಿಡಿಯೋ ತೋರಿಸ್ತೈತೆ.
ಬೇಡ ಎಂತ
ಮಾತಾಡ್ತಿದ್ವಿ.
ಯಾಳ ಕೊಡಿತ
ಆತಿಲ್ಲ ಮಾತಾಡ್ಕಂತ. ನಮ್ಮ ಅಕ್ಕ ನಮ್ಮ ಅಕ್ಕನು ವ್ಲಾಗರ್, ನಮ್ಮ ಅಕ್ಕನು ಒಂಥರ ಲಾಗರ್ ಇದ್ದಾಗೆ.
ಓ ಒಳ್ಳೆ ಗಾಳ ಆಗ್ತದೆ ನೋಡಿ ನೋಡಿ ನೋಡಿ, ಲಾಕ್ ಮಾಡ್ಕ ಗಾಳ ಹಾಕಿದ್ದೆ.
ಲಾಕ್ ಆಯ್ತದೆ, ಎಂತ ಮಾಡುದು?
ಎಂತ ಮಾಡುದು, ಇದು ಕೊಟ್ಟಾಯ್ತು.
ಅದೆಲ್ಲ ಹೇಳ್ಬಾರ್ದು ಸುಮ್ ಕುತ್ಕ.
ಬೇಜಾರಾಗ್ತಿ ಹೆಂಗಾದಳಿಗೆ. ಈಗ ಮತ್ತೆ ಯಾವ್ದಾದ್ರು ಹಾಕ್ತದೆ, ಮತ್ತೆ ಎಂತ ಸಿಕ್ಕತ್ತೆ ಅಂದಿಲ್ಲ.
ಬೇಜಾರಾಯ್ತು, ಎರಡು ಮೀನ್ ತಪ್ಪಿ ಹೋಯ್ತೀಗ.
ಕಾಂಬ
ಸನ್ಸೆಟ್ ಆಗುತ್ತೆ, ಸನ್ಸೆಟ್ ಆಗೋದನ್ನ ತೋರಿಸ್ತೀನಿ ನೋಡಿ.
ಬಿಸಿಲು ಮೇಲೆ ಆಯ್ತು ಕಾಲ.
ದೇವಿ ಪ್ರಾರ್ಥನೆ
ಮೋಯೆ ಮೋಯೆ
ಈಗ ಸೂರ್ಯ ಮುಳುಗುವ ಸಮಯ.
ಮೋಯೆ ಮೋಯೆ. ಇವಾಗ ಸೂರ್ಯ ಮುಳುಗುವ ಸಮಯ.
ನೈಟ್ ಇದು ಓಪನಿಂಗ್ ನೈಟ್ಗೆ ಬರ್ತದೆ. ಒಳ್ಳೇದ್ ಕಡೆ ಹೆಂಗಿತ್ತ ಕಣ ಗಾಳ ಕೂತ್ ಮಾಡಿ ಹಿಂಗೆ
Wow, super super. ತೇಲ್ತಿತ್ತು ದೋಣಿ ಎಲ್ಲ ಫುಲ್.
ಇಲ್ಲ. ಇದು ಕಟ್ಟಾಯ್ತು. ಗಾಳ ರೆಡಿ ಮಾಡ್ಬೇಕಾಯ್ತು ಮಾಡ್ಬೇಕು.
ಕಕ್ಕಿ ಮಾಡ್ಲಿಕ್ಕೆ ನಾ ಬಿಟಾಕಿ ಬಂದೆ ಮಾರ್ರೆ.
ಆಗಿದೆ
ರೇಸ್ ಮೇಲೆ ರೇಸ್ ಮೇಲೆ ಇದ್ದಿದ್ದ ಬಿಟಾಕಿ ಬಂದೆ.
ಸನ್ಸೆಟ್ ಆಗ್ತಾ ಇದೆ, ಮೋಡ ಬಂದಿದೆ, ಅದಕ್ಕೆ ಮುಚ್ಕೋತಾ ಇದೆ ಪಾಪ.
ಅದೇ ಇದೆಯದೇ
ಎಂತಂದ್ರೆ
ಮೋಡ ಬಂದಿದೆ ಅದಕ್ಕೆ.
ನೀ ಅದೆಲ್ಲ ಯಾರ ಅಂತ ಅಲ್ಲ, ನಾನು ಆಗುದು ಎಂತ ಗೊತ್ತಾ, ತಮ್ಮನೆಲ್ಲ ನಿಂದೆ ಪಟ ಹಾಕು
ಬೇಡ.
ಎಂತಕ್ಕೆ famous full fishing with my sister.
ಕಡೆ ಬೇರೆ ದೂರ ಹಾಕ ನಿಂದು ಹತ್ತ
ಓ
ಕಾಂಪತ್ರೆ ಅಲ್ಲ.
ಬೇಡ ಲೂರಿದ್ದು ಬೇಡ, ಮತ್ತೆ ಅಂತ ಮಗ ಕಾಣಲ್ಲ.
ಇಲ್ಲಿ ನೋಡಿ, ಈಗೊಂದು ಕೆಂಪು ಮೀನ್ ಸಿಕ್ತು.
ಮುಂದೆ ಚೇಂಜ್ ಮಾಡು.
ಏ ತೋರ್ಸ, ಸಣ್ಣ ಮೀನ್ ಸ್ವಲ್ಪ ಕಾಣಿ ಸಿಕ್ಕಿತ್ತು ಮೀನೀಗ. ಎಲ್ಲ
ಅದೇ ಕೊಕ್ಕರ್ ಹಿಡ್ದೆ
ಹಾ ಮೀನ್ ಕಾಣಿ.
ಹಾಕ್ಲಿಕ್ಕೆ ಆ ಕೊಕ್ಕರ್ ಹಿಡ್ದೆ.
ಇಲ್ಲಿ ನೋಡಿ, ಸನ್ಸೆಟ್ ಆಯ್ತು, ಸೂರ್ಯನೇ ಕಾಣಿಸ್ತಾ ಇಲ್ಲ. ಕಪ್ ಕಪ್
ಅಲ್ಲ ಇತ್ತು ಇನ್ನು ಆಯ್ತು ನೋಡ ಅಂತ
ಇನ್ನು ಇಲ್ಲ ತಡಿ.
ಎತ್ಲಾಗಿದ್ದ ಅಲ್ಲಿ ತೋರಿಸ್ತಿದ್ದೆ.
ಅಲ್ಲೊಂದು ಫೋಟೋ ತೆಗಿ ಅಲ್ಲಿ ಕೆಂಬೇರೊಟ್ಟಿಗೆ.
ಹಾ
ತಡಿ
ಪಾಪ ದೋಣಿ ಬಿಡ.
ಸರಿ, ಒಂದ್ ನಾಲ್ಕು ಸಲ ಹಾಕಿ.
ಈಗ ನಮ್ಮ ಯೋಗೇಶ್ ಅವರು ಗಾಳಾಗ್ತಿದ್ದಾರೆ ನೋಡಿ. ಒಂದ್ ಮೀನ್ ಸಿಕ್ತಮ್ದು, ಸಿಕ್ಕದ್ ತಪ್ಪೋಯ್ತಮ್ದು ಅಂತ ಮಾಡ್ಕೊಂಡಿಲ್ಲ, ಅದೇ ಬೇಜಾರ. ಇರ್ಲಿ, ನಮ್ಮ ದೋಸ್ತಿಗೆ ನೆಕ್ಸ್ಟ್ ಟೈಮ್ ಸಿಕ್ಕುತ್ತಮ್ ಖುಷಿ. ಏ ಲೂರ್ ಯಾವ್ದಾ? ಲೂರ್ ತೋರ್ಸ್ನಿಂದ ನಾನು ಹಾಕೋದು ಈ ಲೂರ.
ವಿಡಿಯೋ ಕಾಣ್ತಿ ಕೊಡು ಅಂದ್ರೆ
ವಿಡಿಯೋ ಇದು ಯೂಟ್ಯೂಬಲ್ಲಿ ಬರ್ತದೆ, ನೋಡ್ಲಿಕ್ಕೆ ರೆಡಿ ಆಗಿರಿ.
ನಾ ಈಗ ಮಾಡಕ್ ಕಾಣ್ಬೇಕು ಕೊಡು.
ಈಗ ಈಗ ಕಾಮ್ ಕೊಡುದಿಲ್ಲ. ಹಾ ಓ ಈ ಲೂರ್ ಕಾಣಿ, ಇದು ದೇಶಿ ಜುಗಾಡ ಅಂತಾರೆ ಇದಕ್ಕೆ. ಮನೆಗೆ ಮಾಡೋದು ಕಲರ್ ಹೋಯ್ದಿತ್ತು, ಮನೆ ಮಾಡುದು. ಆರು ಸಖತ್ ಆಕ್ಷನ್ ಇತ್ತು, ಬೇಕಾದ್ರೆ ತೋರ್ಸಿ ನೀರು ಯಾಕೆ ಅಲ್ಲಿ ಕಾಣಿ ಹ್ಯಾಂಗ ಒತ್ತೆ ಕಾಣಿ ಅಲ್ಲ ಕಾಣಿ ಒಳ್ಳೆ ಮೀನು ಅದಕ್ಕಿತ್ತು. ಆಯ್ತು ಈಗ ಇಳ್ತಾ ಶುರು ಆಯ್ತಾ, ಅಂದರೆ ಕಲ್ಲು ಹತ್ರ ನೀರೆಲ್ಲ ಕಡಿಮೆ ಆಗ್ತಾ ಈಗ, ಅಷ್ಟೊತ್ತಿ ಮೀನು ಇರುದಿಲ್ಲ.
ಇಲ್ಲಿ
ಈಗ ಮನೆಗೆ ಹೋಯ್ಕ.
ಇಲ್ಲಿ ಕೊಡು, ನಾ ವಿಡಿಯೋ ಕಾಣ್.
ಇದು ಯೋಗೇಶ್ ಅವರು ಗಾಳಾಗ್ತಿರುವ ಲೂರ್ ನೋಡಿ, ಈ ಲೂರ್ ಹಾಕ್ತಾ ಇದ್ದಾರೆ. ಯಾವ ಲೂರ್ಗೆ ಜಾಸ್ತಿ ಮೀನು ಸಿಕ್ಕ ಬೇರೆ ಮೀನು ಕಾಲಕ್ಕದ್ ಕೂಡ ಸಾಯ್ಲಿ. ಈ ಲೂರ್ ಕೊಳ್ದು ಹೋಯ್ತು, ಮೊನ್ನೆ ಒಂದು ಕೆಂಬರಿ ಸಿಕ್ಕಿದ್ದು, ಅದು ಗ್ರೇಟ್.
ಏ
ಈಗ ಟೈಮ್ ಆಯ್ತು ಟೈಮ್ ಆಯ್ತು ಅಂತಿದ್ರು.
ನೀ
ಈಗ ನಾವು ಮನೆಗೆ ಹೋಯ್ಕೊ. ಈಗ ಅದು ಎಷ್ಟು ಕೆ ಜಿ ಆಯ್ತು ಕಾಂಬ, ಅದು ತೂಕ ಮಾಡ್ತು ಮನೆ ತಕೋಯ ಅಲ್ಲಿ ಹೋಯ್ ಕಾಂಬ. ಈಗ ಫೈನಲಿ ಆಯ್ತು. ಈಗ ಇಲ್ಲ ಮ್ಯಾಲ್ ಮತ್ತೆ ಮಾಪ್ ಬಿಟ್ಕೊಂಡಿರ್ತಾರೆ ಮೀನು ಹ್ಯಾಂಗಿತ್ತು ಹೇಳಿ. ಹಾಯ್, ಈಗ ಎಷ್ಟು ಕೆ ಜಿ ಇತ್ತ ಕಾಂಬ ಮನೆಗೆ ಹೋಯ. ಈಗ ವಿಷಯ ಅಂತಂದ್ರೆ ಅಮ್ಮನಿಗೆ ಎಷ್ಟು ಖುಷಿ ಆಗ್ತಂದೇಳಿ ಕಾಂಬ ಮೀನು ತಗೊಂಡು ಹತ್ತಿತ್ ಕಣ್. ಹಾ ಅಲ್ಕ ಕ್ಯಾಂಬೇರಿ ಕೂತ್ಲ ಅಲ್ಕ ಆಮೇಲೆ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ಅಲ್ಲಿ ಕಾಣಿ ಅಮ್ಮನಿಗೆ ಹ್ಯಾಂಗೆ ಖುಷಿ ಆಯ್ತಾ ಕಾಣಿ. ಎಷ್ಟು ಖುಷಿ ಆಗಿದೆ ಮೇಡಮ್ ನಿಮಗೆ?
ತುಂಬಾ ತುಂಬಾ ದೊಡ್ಡ ಮೀನಲ್ಲ, ನಾ ಸಣ್ಣ ತಂದ್ ಮಾಡಿದೆ ಮಗ.
ಹಾ ಎಷ್ಟು ಕೆಜಿ ಇತ್ತ ಕಾಣ್ ಪಾಟ? ಇದು ಹಿಡ್ಕಮ್ಮ, ಇದು ಹಿಡ್ಕ, ಇದು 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 ಹಿಡ್ಕ ಕವರ್, ಅದು ಹಿಡ್ಕ, ಸೈಡಿಗೆ ಗಿಡ. ಈಗ ಸ್ಕೇಲ್ ತಗೋ ಪಾಟ, ಸ್ಕೇಲ್
ತೂಕ ಮಾಡ್ಬೇಡ, ತೂಕ ಮಾಡ್ಕೊ.
ತೂಕ ಮಾಡ್ತೀವಿ ಇಲ್ಲೇ. ಎಷ್ಟು ಕೆಜಿ ಇತ್ತ ಕಾಣ್ಕದು ನೀ ಹಿಡ್ಕ ಕರೆಕ್ಟ್. ನಾನು ಮುಖದ ಮುಖದ ಬಪ್ಪಂಗೆ ಹಿಡ್ಕ, ಇಲ್ಲಿ ಕೈ ಹಾಕ್ಬೇಡ ಕ್ಯಾಮರಾ
ನಾನು ನಿನ್ ಬಾವು ಬಂತ ಕಣ ಮತ್ತೆ ನಿನ್ ಬಾವು ಬಂತ ಕಣ.
ಮುಖ ಅಷ್ಟೇ ಬರ್ಬೇಕಾ?
ಹತ್ರ.
ಪೃಥ್ವಿ
ಗಾಯ್ಸ್ ನೋಡೋಣ ಈಗ ಎಷ್ಟು ಕೆಜಿ ಇತ್ತಂತ ಕಾಂಬ. ಇಲ್ಲಿ ಇಲ್ಲಿ ತೋರ್ಸ್ ಈಗ, ಅದು ಸ್ವಲ್ಪ ದೂರ ಇರು ನೀನು, ದೂರ ಇರು.
ಕೊಡಿ.
ಹಾಗೆ ತಡಿ,
ಜೀರೋ ಬರ್ಲಿ.
ಸ್ಕೇಲ್ ಅಂತ ಆಯ್ತು ಈಗ ಜೀರೋ ಬಪ್ಪು ಹಾಕೋದು. ಎರಡು ಕೆ ಜಿ ಇನ್ನೂರ ಇನ್ನೂರು ಇನ್ನೂರು ಗ್ರಾಮ್ ಇತ್ತು ಕಾಣಿ.
ಎರಡು ಇನ್ನೂರ ಐದು.
ಇಲ್ಲಿ ತೋರಿಸಿ ಈಗ ಹತ್ರ ಬಂದು ಎರಡು ಕೆ ಜಿ
ಈಗ ಚೀಲ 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 ಬಂದು
ಇನ್ನೂರ ಐದು. ಅದು ಲೈಕ್ ಮಾಡ್ಬೇಕಾ? ಅದು
ಇನ್ನೂರ ಐದು ಗ್ರಾಮ್ ಇದೆ.
ಎರಡು ಇನ್ನೂರು.
ಎರಡು ಇನ್ನೂರು.
ಎರಡು ಇನ್ನೂರ ಇಪ್ಪತ್ತೈದು ಇತ್ತ, ಇನ್ನೂರ ಕರೆಕ್ಟ್ ಇನ್ನೂರು.
ಇಪ್ಪತ್ತೈದು ಅದು ಆಪಳ ನೀರಲ್ಲಿ ಏ ಕಣ್ಣ ಅತ್ಲಾಗೆ.
ಇಲ್ಲ ಇಲ್ಲ, ನೀರಿರೋದಿಲ್ಲ.
ಯಬ್ಬ.
ಇದೊಂದು ಕೊಕ್ಕರೆ ಸಿಕ್ಕಿತ್ತು ತಿಳ್ಕಣಿ. ತಡಿ, ಇದಾಕ್ ಇದಾಕ ಮಾತ್ರ ಒಳಗೆ.
ಮಲ್ಕೊಂಡಿತ್ತು ಕೊಕ್ಕರಿ, ಪಾಪ ಸುಸ್ತಾಯ್ತು ಅದಕ್ಕೆ. ಸುಸ್ತಾಗಿದೆ ನೋಡಿ ಕೊಕ್ಕರಿಗೆ. ಕೊಕ್ಕರಿ ಮಲ್ಕೊಂಡಿತ್ತ.
ಇದು ಕೊಕ್ಕರೆ ಎಷ್ಟು ಕೆಜಿ ಇತ್ತ ಕಾಣ್ಕಲ್ಲ ಪಾಪ, ಇದ್ರ ಮರ್ಯಾದೆ ತೆಗುದೆ. ಸಣ್ಣ ಮೀನಿಂದು ಮರ್ಯಾದೆ ಓದ್ತೀಗ.
ಗಾಳಕ್ ಹೊರಕ್ ನೀರ್ ಸಿಗ್ತೇ ಇಲ್ಲ.
ಅಮ್ಮನ ಖುಷಿನೇ ನಮ್ಮ ಖುಷಿ. ಇದು ತೋರಿಸಿದೆ ಅಲ್ಲಲ್ಲ
ಇದು ನೋಡಿ ನಾಲ್ಕುನೂರ ನಲ್ವತ್ತು. ಅದ್ಲೇ ಇಟ್ ಮಾಡ್ಬೇಕಾ ಅದು?
ನಾಲ್ಕುನೂರು ಎಲ್ಲ ಅಂತ ಆತ್ಲ, ನಾಲ್ಕುನೂರು ನಾಲ್ಕು.
ನಾಲ್ಕುನೂರ ನಲ್ವತ್ತು ಮೂವತ್ತೈದು
ಓಕೆ ನೋಡಿ ಗಾಯ್ಸ್, ಈಗ ಎರಡು ಹಾಕ್ತಾ ಇದೆ ನಮಗೆ ಫ್ರೈ ಮಾಡಲಿಕ್ಕೆ ಫ್ರೈ ಮಾಡಲಿಕ್ಕೆ ಇವತ್ತು.
ಕಾಣಿ.
ಹಿಡ್ಕ ಇದು ಹಿಡ್ಕ ನಿಮಗೆ ತೋರಿಸು ಅವನಿಗೆ.
ಇದು ಕೆಂಬೇರಿ ದೊಡ್ಡದಿತ್ತು ಎರಡು ಇನ್ನೂರು. ನಾ ಸಣ್ಣ ಸೈಜ್ ಅನ್ನು ನೋಡಿದೆ.
ಮತ್ತೆ ವಿಷಯ ಅಂತಂದರೆ, ನಿಮಗೆ ಅದರ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.
ಬಾಯ್.
ಜಾತ್ರೆ.